ಕತ್ತಲೆ ತನ್ನ ಕೆಲಸ ಮುಗಿಸಿ ಹೊರಡಲು ಸಿದ್ಧವಾಗಿತ್ತು. ಸೂರ್ಯ ತನ್ನ ಕೆಲಸಕ್ಕಾಗಿ ಕಾಯುತ್ತಿದ್ದ. ಕತ್ತಲೆ ನಿಧಾನವಾಗಿ ಕಡಿಮೆಯಾಗುತ್ತಿದ್ದಂತೆ ಬೆಳಕು ಹರಡಲು ಪ್ರಾರಂಭಿಸಿತು. ಪಕ್ಷಿಗಳು ತಮ್ಮ ಬೇಟೆಯನ್ನು ಹುಡುಕಲು ಪ್ರಾರಂಭಿಸಿದವು. ಹಕ್ಕಿಗಳ ಮಧುರವಾದ ಕೂಗುಗಳೊಂದಿಗೆ ಮುಂಜಾನೆ ಮೂಡಿತು. ಪಕ್ಷಿಗಳ ಚಿಲಿಪಿಲಿ ಎಲ್ಲೆಡೆ ಪ್ರತಿಧ್ವನಿಸಿತು. ಗಡಿಯಾರ 6 ಬಾರಿಸಿದಾಗ ಎಚ್ಚರಿಕೆಯ ಗಂಟೆ ಬಾರಿಸಿತು. ಅವಳು ಸ್ವಲ್ಪವೂ ಚಲಿಸಲಿಲ್ಲ. ಆದರೆ ಎಚ್ಚರಿಕೆಯ ಗಂಟೆ ನಿಲ್ಲಿಲ್ಲ. ಅದು ಬಾರಿಸುತ್ತಲೇ ಇತ್ತು. ಅವಳು ಆತಂಕವನ್ನು ಮುಂದುವರಿಸುತ್ತಿದ್ದಂತೆ, ಗಡಿಯಾರವನ್ನು ಮೌನಗೊಳಿಸಲು ಅವಳು ತನ್ನ ಕೈಗಳಿಗೆ ಆದೇಶಿಸಿದಳು. ಬೆಳಗಿನ ನಂತರ ಮಾತ್ರ ಅಲೆದಾಡುವ ಅತಿಥಿಯಾಗಿ ಬರುವ ನಿದ್ರೆಯ ವ್ಯಾಮೋಹವು ಅವಳ ಕಣ್ಣುಗಳಿಂದ ಮುಂಜಾನೆಯನ್ನು ಮರೆಮಾಡಿತು. ಮನಸ್ಸು ಯಾವಾಗಲೂ ನಿನ್ನ ಆಗಮನವನ್ನು ನಿರೀಕ್ಷಿಸುತ್ತಿದೆ ಎಂದು ನೀವು ಕಲಿತಿದ್ದೀರಿ. ಹುಡುಕುವ ಸಮಯ ನಿಮಗೆ ತಿಳಿದಿದೆ, ಆದರೆ ನೀವು ಕಣ್ಮರೆಯಾಗುತ್ತೀರಿ. ನಿಮ್ಮ ಕಣ್ಣುಗಳು ನಿದ್ರೆಯಿಂದ ಬೇರ್ಪಟ್ಟು ಇಲ್ಲಿ ಮತ್ತು ಅಲ್ಲಿ ಅಲೆದಾಡುತ್ತವೆ. ನಾನು ನಿಧಾನವಾಗಿ ನನ್ನ ಕಣ್ಣುರೆಪ್ಪೆಗಳನ್ನು ತಂಗಾಳಿಯ ಸ್ಪರ್ಶಕ್ಕೆ ತೆರೆದಾಗ, ನನ್ನ ದೇಹವು ತಂಗಾಳಿಯ ಸ್ಪರ್ಶದಿಂದ ಸ್ವಲ್ಪ ನಡುಗುತ್ತದೆ. ಬೆವರಿನ ಮುತ್ತಿನ ಮಣಿಗಳು ಕುರುಹು ಇಲ್ಲದೆ ನುಗ್ಗುತ್ತಿರುವ ಗಾಳಿಗೆ ವಿದಾಯ ಹೇಳಿದವು. ವಸಂತಕಾಲ ಮುತ್ತು ಗಟ್ಟಿಯಾದ ಹೃದಯಕ್ಕೆ ಆಹ್ಲಾದಕರವಾಗಿತ್ತು.